ಏತ್ವನ್ ದೀರ್ಘ ಸ್ವರಾಕ್ಷರ ಹೊಂದಿರುವ ಪದಗಳನ್ನು ತಿಳಿಯುವ. ಈ ದೀರ್ಘ ಬರೆಯುವುದು ಹೇಗೀಗ? ಏತ್ವನ್ ದೀರ್ಘ, ಏತ್ವ ಸೇರಿಸುವಾಗ ತಲೆಕಟ್ಟಿಗೆ ಸುಳಿ, ಏತ್ವನ್ ದೀರ್ಘ ಅಂದರೆ ದೀರ್ಘ ಹೀಗೆ ಏತ್ವನ್ ದೀರ್ಘ. ಇದಕ್ಕೆ ಆ ವ್ಯಂಜನಾಕ್ಷರವನ್ನು ಹಾಕುವ. ಈಗ ನೋಡಿ, ರ ತಲೆಕಟ್ಟೆ ಸುಳಿ ಕೊಟ್ಟರೆ ರೇ, ಜೊತೆಗೆ ದೀರ್ಘ ಕೊಟ್ಟರೆ ರೇ. ಗೇ, they, May, ಟೇ. ಹೀಗೆ ಎಲ್ಲ ಅಕ್ಷರಕ್ಕೂ ಕೂಡ ನಮಗೆ ಏತ್ವನ್ ದೀರ್ಘವನ್ನು ಸೇರಿಸಿ ಬರೀಲಿಕ್ಕೆ ಬರ್ತದೆ. ಬರಿತೀರಲ್ಲ ಮಕ್ಕಳೇ? ಈಗ ಅದರ ಪದಗಳನ್ನು ನೋಡುವ. They ಶ ದೇಶ. ಬೇ ರು ಬೇರು. ಸೇ ರು ಸೇರು. ನೇ ಗಿ ಲು ನೇಗಿಲು. They they ವಾ ಲ ಯ ದೇವಾಲಯ. ಹೀಗೆ ಬೇರೆ ಬೇರೆ ಕಡೆಯಲ್ಲಿ ಈ ಅಕ್ಷರಗಳನ್ನು ನಿಮ್ಗೆ ಕಾಣಲಿಕ್ಕೆ ಸಿಗ್ತದೆ. ಪೇಪರಲ್ಲಿ ಸಿಗ್ತದೆ, ಕಾರ್ಡ್ಗಳಲ್ಲಿ ಸಿಗ್ತದೆ, ಕತೆ ಪುಸ್ತಕದಲ್ಲಿ ಸಿಗ್ತದೆ. ಎಲ್ಲ ಎಲ್ಲಿ ನಿಮ್ಗೆ ಯಾವ ಶಬ್ದ ಓದಲಿಕ್ಕಾಗ್ತದೆ ಆ ಶಬ್ದಗಳನ್ನೆಲ್ಲ ಹೆಕ್ಕಿ ಹುಡುಕಿ ಓದಿ.
ಮುದ್ಮಕ್ಕಳೇ, ಈಗಾಗಲೇ 14ನೇ ಮೈಲಿಗಲ್ಲಿನಲ್ಲಿರುವಂಥ ಅಕ್ಷರಗಳನ್ನು ಏತ್ವನ್ ದೀರ್ಘ ಇದನ್ನ ಸ್ಲೇಟ್ನಲ್ಲಿ ಹೇಗೆ ಬರೆಯುವುದು, ಹಾಗೆ ಕೆಲವು ಪದಗಳನ್ನ ಬರೆಯುವುದು ಹೇಗೆ ಅಂತ ನೀವು ನೋಡಿದ್ರಿ. ಈಗ ಕಾರ್ಡ್ಗಳಲ್ಲಿ ಹೇಗಿದೆ ನೋಡುವ.
ಚಿತ್ರಪದ ಅಂತ ಉಂಟು. 235ನೇ ಮೆಟ್ಟಿಲು. ಈ ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಇದೇನು ಅಂತಲ್ವಾ? ಸೇಬು ನೋಡಿ, ಸೇ ಸೇ ಹೀಗೆ ಬರ್ಬೇಕು, ಸೇಬು. ಮೇಕೆ, ಮೆಕೆ ಮೆಕೆ ಅಂತ ಓದ್ಲಿಕ್ಕಿಲ್ಲ, ಮೇಕೆ. ಚೇಳು, ಜೇಡ, ಹೀಗೆ ಸ್ಪಷ್ಟವಾಗಿ ಓದ್ಬೇಕು. ನೀವೀಗ ಏತ್ವನ್ ದೀರ್ಘವನ್ನ ಕಲಿಯುವ ಹಂತ ಅಲ್ವಾ, ಅದ್ರಿಂದ ಏ ಏ ಹೇಳುದು ನಮ್ಗೆ ಸರಿ ಕೇಳ್ಬೇಕು. ಸೆಬು ಸೆಬು ಅಂತ ಓದ್ಲಿಕ್ಕಿಲ್ಲ, ಸೇಬು, ಮೇಕೆ, ಚೇಳು, ಜೇಡ. ಈಗ ನೋಡಿ ದಂಡ ಕಾರ್ಡಲ್ಲಿ ಏನಿದೆ ಅಂತ ನೋಡಿ, ಓದ್ಬೋದ ಇದನ್ನ? ದೇಶ, ಬೇರು, ತೇರು, ಸೇರು, ಬೇಲಿ, ಬೇಟೆ, ಮೇಜು, ಪೇಟ, ನೇಗಿಲು, ಕೇರಳ, ಕೇದಿಗೆ, ಮೇನಕೆ, ಕೇದಾರ, ಚೇತನ, ಸೇವಕ, ನೇತಾಜಿ. ನೋಡಿ, ಆ ಸ್ವರಾಕ್ಷರ ಇಲ್ಲಿ ಒಂದು ಸೇರಿದೆ, ಹಾಗೆ ಈ ಶಬ್ದದಲ್ಲಿಯೂ ಸೇರಿದೆ. ಅದನ್ನ ಸ್ಪಷ್ಟವಾಗಿ ಹೇಳ್ಬೇಕು. ದೇವಾಲಯ, ದೇವಾಲಯ ದೇವಾಲಯ ಅಂತ ಓದುದಲ್ಲ, ದೇವಾಲಯ. ಗೇರು ಬೀಜ, ಬೇಟೆಗಾರ, ತಾಳಮೇಳ, ಜೇನುಗೂಡು, ಕೇಳಿ ಕಲಿ. ಹೀಗೆ ಸ್ಪಷ್ಟವಾಗಿ ಓದಿ, ಹಾಗೆ ನೋಟ್ಸ್ ನಲ್ಲಿ ಬರ್ಕೊಳ್ಳಿ. ಇದು ನಿಮ್ಮ ಜೋಡಿ ಪೆನ್ಸಿಲ್ ಅಲ್ಲಿ ಉಂಟು. ಕನ್ನಡ ಅಭ್ಯಾಸ ಪುಸ್ತಕ ಅಂತ ಪ್ರಿಂಟ್ ಪುಸ್ತಕ ಕೊಟ್ಟಿದ್ದೇವಲ್ಲ, ಅದರಲ್ಲಿ ಉಂಟು ನೋಡಿ. ಈ ಅಕ್ಷರಗಳನ್ನ ನೀವು ಹೇಳ್ತಾ ಬರಿಬೇಕು. ರೇ, ಗೆ, ಸೇ, they, J, way, May, ಬೇ, ಹೀಗೆ ಎಲ್ಲ ಅಕ್ಷರವನ್ನು ಕೂಡ ನೀವು ಹೇಳ್ತಾ ಇಲ್ಲಿವರೆಗೂ ಬರಿಬೇಕು. ಹಾಗೆ ದಂಡ ಕಾರ್ಡಲ್ಲಿ ಬರೆದಿರುವಂತಹ ಶಬ್ದಗಳಿವುಗಳು, ಇದನ್ನು ಕೂಡ ನೀವು ಬಾಯಲ್ಲಿ ಹೇಳ್ತಾ ಬರೀರಿ. ಹಾಗೆ ಇಲ್ಲಿ ವಾಕ್ಯ ಉಂಟು ನೋಡಿ, ವಾಕ್ಯವನ್ನು ಕೂಡ ನೀವು ಬರೀಬೇಕು. ಬಡಗಿ ಒಣ ಮರದಿ ನೇಗಿಲು ಮಾಡುವನು, ಗಣೇಶನ ದೇವಾಲಯಕ್ಕೆ ಜನರು ಬರುವರು. ಈ ಕೆಳಗಡೆ ಎರಡು ಗೆರೆ ಖಾಲಿ ಬಿಟ್ಟಿದ್ದಾರಲ್ಲ, ಅದರಲ್ಲಿ ನೀವು ಬರಿಬೇಕು.
ನೋಡಿ, ಚಿತ್ರ ನೋಡಿ ಬಿಟ್ಟ ಅಕ್ಷರ ಬರೆ. ಚಿತ್ರ ಈಗಾಗಲೇ ಬಂದಿದೆ ಇದೆಲ್ಲ ನಮ್ಗೆ. ನಾನು ಒಂದೆರಡನ್ನ ನಾನು ತುಂಬಿಸ್ತೇನೆ, ಮತ್ತೆ ಉಳಿದದ್ದು ನೀವು ತುಂಬಿಸಿ. ಒಂದನೇ ಚಿತ್ರ ಏನದು? ಚೇಳು. ಎರಡನೇದು ಮೇಕೆ. ಮೂರು ತೇರು. ಇದು ನೇಗಿಲು, ಇದು ಬೇರು, ಮೇಜು, ಸೇಬು, ಗಣೇಶ, ದೇವಾಲಯ, ಇದು ಜೇನು ಹುಳು. ನೋಡಿ, ಬಿಟ್ಟ ಅಕ್ಷರ ತುಂಬಿ ಪದ ಬರೆ. ಬಿಟ್ಟ ಅಕ್ಷರ ತುಂಬುವಂಥದ್ದು. ನಾನಿದ್ರಲ್ಲಿ ಎರಡು ಪದವನ್ನು ನಾನು ಸಹ ತುಂಬಿಸ್ತೇನೆ, ಉಳಿದದನ್ನ ನೀವು ತುಂಬಿಸಿ. ದನದ ಕಾರ್ಡಲ್ಲಿ ಆಮೇಲೆ ನಿಮ್ಮ ಪುಸ್ತಕದಲ್ಲೆಲ್ಲ ಬಂದಿದೆ ಈ ಶಬ್ದಗಳನ್ನ, ಎಲ್ಲಿ ಬಂದಿದೆ ಅಂತ ನೋಡಿ ನೆನ್ಪು ಮಾಡ್ಕೊಂಡು ಬರೀ. ನೋಡಿ, ಜೇನು ಗೂಡು, ಹಾಗೆ ಸೇವಕ, ಹಾಗೆ ದೇಶ ಸೇವೆ. ಸರಿಯಲ್ಲ? ಹಾಗೆ ಎಲ್ಲವನ್ನ ಬರೀರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.